ಅಲ್ಲಿ ಹೇಳ್ತಾರೆ ಒಬ್ಬರು.
ಎಸಿ ಬಾ ಅಂತ ಹೇಳಪ್ಪ. ಮುಕುಲು ಬಾ ಮುಂದೆ. ಬರ್ರಿ. ಏನ್ ಹೆಸರು ನಿಮ್ದು? ತಹಸೀಲ್ದಾರ್ ಬಾನು. ಏ ತಹಸೀಲ್ದಾರ್, ಇಲ್ಲಿದೆಯಪ್ಪ, ನೀವು ಮುಂದಿರ್ಬೇಕು.
ಅಕ್ಕಿ, ಬ್ಯಾಳಿ, ಭಾಂಡೆ.
ಇದೆಲ್ಲ ಆಫೀಸರ್ಸ್ ಬರ್ಲಿ. ಇದೆಲ್ಲ ಸರ್ವೆ ಆಗಿದೆಯಾ? ಮಳೆ
ಸರ್, ಹೋದ್ ಮಳೆಗೆ
ಅಲ್ಲ, ಇವ್ರಿಗೆ ಏನೋ ಪರಿಹಾರ ಕೊಟ್ಟಿದ್ಯಾ? ಹೀಗೆ ಬಂದಿದ್ದು, ಪೈಲಕ್ಕೆ ಬಂದಿತ್ತು? ಪೆಹ್ಲೆ ಯಾವಾಗ ಬಂದಿತ್ತು?
2 ದಿನ ಆಯ್ತು ಸರ್.
ಇವರಿಗೆ ಒಂದು ಏನು ನಾಮ್ಸ್ ಪ್ರಕಾರ ಏನ್ ಪರಿಹಾರ ಇದೆ ಕೊಟ್ಟಿದ್ರೆ ಕೊಡ್ಬೇಕಾ? ಏನಾಗಿದೆಪ್ಪ? ತಹಸೀಲ್ದಾರ್ ಯಾರು? ಏ, ದುಡ್ಡು ಸಿಕ್ಕಿದ್ಯಾ? ಯಾಕೆ ರಿಪೋರ್ಟ್ ಯಾಕೆ ಮಾಡಿಲ್ಲ? ಎಷ್ಟು ದಿವಸ ಆಯ್ತು ಹಿಂಗ್ ನೀರ್ ಬಂದು?
ಮತ್ತೆ ಒಂದ್ ತಿಂಗಳು ಪೈಲೆ ಒಂದ್ಸಲ ಬಂತು ಸರ್.
ಯಾಕೆ ನೀರು ದುಡ್ಡು ಸಿಕ್ಕವೇನ್ರ?
ಇಲ್ಲಿ ಬಂದಿಲ್ಲ ಸರ್.
ರಿಪೋರ್ಟ್ ಮಾಡಿದ್ವಿ ಸರ್, 30.
ಲಾಸ್ಟ್ ಟೈಮ್ ಸರ್ವೆ ಮಾಡಿ ಕೊಟ್ಟಿದ್ದಾರೆ.
ಸರ್, 30 ಮನೆ ಆಗ್ಯಾವ್ರಿ ಸರ್. 30 ಮನೆ ತಿರ್ಗಿ ಎಲ್ಲ.
ಮುಕುಲ್ ಎಲ್ಲ?
ಹಾ, 30 ಮನೆ ಇದೆ. ಇದು
ಆಗಿಲ್ಲ, ಆಗಿಲ್ಲ, ಪೇಮೆಂಟ್ ಆಗಿಲ್ಲ ಇವ್ರಿಗೆ. ಸರ್.
ಏ ವಿ, ಏನ್ ಮಾಡ್ತೀಯ ನೀನು?
30 ಮನೆ ಆಲ್ರೆಡಿ ಲಿಸ್ಟ್.
ನಾ ಏನ್ ಕೇಳ್ತಾ ಇದ್ದೀನಿ, ಈ ಮನೆಗೆ ಇಲ್ಲಿ ನೀರು ಸುಮಾರು 8 ದಿವಸ ಆಯ್ತಿದೆ, ಪೇಮೆಂಟ್ ಯಾಕೆ ಕೊಟ್ಟಿಲ್ಲ ಅಂತ.
3 ದಿನ ಆಯ್ತು.
ಅಲ್ಲ, ಒಂದ್ ತಿಂಗಳಾಯ್ತು ಅಂತ.
ಅಲ್ಲ, ಒಂದ್ ತಿಂಗಳು ಮೊದಲು ಬಂದಿತ್ತು ಸರ್.
ಒಂದ್ಸಲ ಆಗಿದೆ, ಅವಾಗೂ ಕೊಟ್ಟಿಲ್ಲ.
ರಿಪೋರ್ಟ್ ಕೊಟ್ಟಿದ್ದೀನಿ ಸರ್.
ರಿಪೋರ್ಟ್ ಯಾರಿಗೆ ಕೊಟ್ರಿ?
ನಮ್ಮ ಫಸ್ಟ್ ಆಫೀಸ್ ಕೊಟ್ಟಿದ್ದೀನಿ.
ತಹಸೀಲ್ದಾರ್ ಯಾರಪ್ಪ? ಯಾಕೆ ಕೊಟ್ಟಿಲ್ಲ?
ಸರ್, ನಾವು ನನ್ನ ಹತ್ರ 93 ಎಲ್ಲ ಈ ಊರ್ದು ಎರಡೇ ಇದೆ ಸರ್. ಒಂದು ಗಣೇಶ್ ಹನುಮಂತ.
ನೀ ಎರಡೇ ಅಂತ ಹೇಳೋದ್ ಬೇಡ. ನೀವು ಇಲ್ಲಿ ನೀರ್ ಬಿದ್ದಿದೆ, ಅಲ್ಲಿ ನೀರ್ ಕಾಣಿಸ್ತಾ ಇದೆಯಾ? ಹೋಗ್ತಾ ಇದೆಯಾ? ಇಲ್ಲಿ ನೀರ್ ಪೂರ್ತಿ.